ಒಂದು ದಿನ ಗೌತಮ ಬುದ್ಧರಿಗೆ ಅವನ ಶಿಷ್ಯನು ಕೇಳಿದ, ಗುರುಗಳೇ, ದಯವಿಟ್ಟು ನಮಗೆ ವಿವರಿಸಿ ಕರ್ಮ ಎಂದರೆ ಏನು ಎಂದು. ಆಗ ಬುದ್ಧರು ಅವನ ಶಿಷ್ಯನಿಗೆ ಉತ್ತರಿಸಿದರು, ಕರ್ಮವನ್ನು ತಿಳಿದುಕೊಳ್ಳಲು ನಾನು ನಿಮಗೆ ಒಂದು ಕಥೆಯನ್ನು ಹೇಳುತ್ತೇನೆ. ಈ ಕಥೆಯಿಂದ ನಿಮಗೆ ತಿಳಿಯುತ್ತದೆ ಕರ್ಮ ಎಂದರೆ ಏನು ಎಂದು. ನಾನು ಕೂಡ ನಿಮಗೆ ಇದೇ ಕಥೆಯನ್ನು ಇವತ್ತು ಹೇಳ್ತಾ ಇದ್ದೇನೆ. ಗೌತಮ ಬುದ್ಧರು ಅವನ ಶಿಷ್ಯನಿಗೆ ಕಥೆ ಹೇಳಲು ಶುರು ಮಾಡಿದರು. ಬುಲಂದ್ ನಗರದ ರಾಜ ಒಂದು ದಿನ ಕುದುರೆ ಏರಿ ತನ್ನ ರಾಜ್ಯವನ್ನು ನೋಡಲು ಹೊರಟರು. ಪೂರ್ತಿ ರಾಜ್ಯವನ್ನು ನೋಡಿ ಬಂದ ಮೇಲೆ ರಾಜ ಒಂದು ಅಂಗಡಿಯ ಮುಂದೆ ಬಂದು ನಿಂತರು. ಆಗ ರಾಜ ತನ್ನ ಮಂತ್ರಿಯನ್ನು ಕರೆದು ಈ ರೀತಿ ಹೇಳಿದರು, ಮಂತ್ರಿಯವರೇ, ನನಗೇಕೋ ಈ ಅಂಗಡಿಯ ಮಾಲೀಕನ ನಾಳೆ ಬೆಳಿಗ್ಗೆಯೇ ಈ ವ್ಯಕ್ತಿಗೆ ಮರಣದಂಡನೆ ನೀಡಬೇಕು ಎಂದು ಅನ್ನಿಸುತ್ತಿದೆಯಲ್ಲ ಎಂದರು. ಮಂತ್ರಿ ಇದರ ಕಾರಣ ಕೇಳುವಷ್ಟರಲ್ಲಿ ರಾಜ ಅಲ್ಲಿಂದ ದೂರ ಹೊರಟಿದ್ದ ಮತ್ತು ಅವನು ಮಂತ್ರಿಯಿಂದ ತುಂಬ ದೂರದಲ್ಲಿದ್ದರು. ಮಂತ್ರಿ ಈ ವಿಷಯದ ಕಾರಣ ಪತ್ತೆ ಹಚ್ಚಲು ಮರುದಿನ ಬೆಳಗ್ಗೆ ಮಾರುವೇಷದಲ್ಲಿ ಬಂದರು. ಸಾಮಾನ್ಯ ಜನಗಳಂತೆ ಮಂತ್ರಿ ನಿನ್ನೆ ಬಂದ ಅಂಗಡಿಯ ಮುಂದೆ ಬಂದರು. ಆ ಅಂಗಡಿಯ ಮಾಲೀಕ ಚಂದನ ಮರದ ಕಟ್ಟಿಗೆಗಳನ್ನು ಮಾರುತ್ತಿದ್ದ. ಸಾಮಾನ್ಯ ವ್ಯಕ್ತಿಗಳಂತೆ ಬಂದಿದ್ದ ಮಂತ್ರಿ ಆ ಅಂಗಡಿಯವನಿಗೆ ಕೇಳಿದ, ಏನಪ್ಪ ವ್ಯಾಪಾರ ಹೇಗೆ ನಡ್ತಾ ಇದೆ ಎಂದು ಕೇಳಿದ. ಆವಾಗ ಅಂಗಡಿಯ ಮಾಲೀಕ ಹೇಳಿದ, ಏನು ಹೇಳಲಿ, ತುಂಬ ಕಷ್ಟದಲ್ಲಿ ನಡೀತಾ ಇದೆ ಈ ಅಂಗಡಿ. ಜನ ಅಂಗಡಿ ಹತ್ತಿರ ಬರ್ತಾರೆ, ಚಂದನದ ಮರದ ತುಂಡನ್ನು ವಾಸನೆಯನ್ನು ನೋಡುತ್ತಾರೆ, ಚೆನ್ನಾಗಿದೆ ಎಂದು ಹೇಳ್ತಾರೆ, ಆದರೆ ಯಾರೂ ಕೂಡ ಚಂದನ ಮರದ ಕಟ್ಟಿಗೆಯನ್ನು ಕೊಂಡುಕೊಳ್ಳುವುದಿಲ್ಲ. ಹಾಗೆ ಅವನು ಮುಂದೆ ಹೇಳಿದ, ನಾನು ಈ ವಿಷಯಕ್ಕಾಗಿ ಕಾಯ್ತಾ ಇದ್ದೇನೆ, ಯಾವಾಗ ನಮ್ಮ ರಾಜ್ಯದ ರಾಜನ ಸಾವು ಆಗುತ್ತದೆ ಎಂದು, ಹಾಗೂ ಅವರ ಅಂತಿಮ ಸಂಸ್ಕಾರಕ್ಕಾಗಿ ನನ್ನ ಹತ್ತಿರ ಅತಿ ಹೆಚ್ಚು ಕಟ್ಟಿಗೆಗಳನ್ನು ಕೊಂಡುಕೊಳ್ಳಲಿ ಎಂದು. ಇದರಿಂದ ನನ್ನ ಕಟ್ಟಿಗೆ ಮಾರಾಟ ಚೆನ್ನಾಗಾಗುತ್ತದೆ, ಇದರಿಂದ ನನಗೆ ಲಾಭವೂ ಕೂಡ ಆಗಬಹುದು ಎಂದ. ಮಂತ್ರಿಗೆ ಎಲ್ಲ ವಿಷಯ ಅರ್ಥವಾಗಿತ್ತು. ಈ ನಕಾರಾತ್ಮಕ ಯೋಚನೆಯೇ ರಾಜನ ಮನಸ್ಸನ್ನು ಕೂಡ ನಕಾರಾತ್ಮಕವಾಗಿ ಯೋಚಿಸುವಂತೆ ಮಾಡಿತ್ತು. ಆ ಮಂತ್ರಿ ತುಂಬ ಬುದ್ಧಿವಂತನಾಗಿದ್ದ. ಮಂತ್ರಿ ಕೆಲವು ಚಂದನದ ಕಟ್ಟಿಗೆಗಳನ್ನು ಕೊಂಡುಕೊಳ್ಳುತ್ತಾನೆ. ಹಾಗೂ ಆ ಅಂಗಡಿಯ ಮಾಲೀಕ ಖುಷಿಯಿಂದ, ಇಷ್ಟು ದಿನವಾದ ನಂತರ ಯಾರಾದರೂ ಒಬ್ಬರು ತನ್ನ ಚಂದನದ ಕಟ್ಟಿಗೆಗಳನ್ನು ಕೊಳ್ಳಲು ಬಂದರಲ್ಲ ಎಂದು ಆ ಮಾಲೀಕನಿಗೆ ಖುಷಿಯಾಯಿತು. ಹಾಗೂ ಆ ಮಾಲೀಕ ಕಟ್ಟಿಗೆಯನ್ನು ಚೆನ್ನಾಗಿ ಪ್ಯಾಕ್ ಮಾಡಿ ಮಂತ್ರಿ ಕೈಗೆ ಕೊಟ್ಟ. ಮರುದಿನ ಆ ಕಟ್ಟಿಗೆಗಳನ್ನು ತೆಗೆದುಕೊಂಡು ರಾಜರ ಆಸ್ಥಾನಕ್ಕೆ ಆ ಮಂತ್ರಿ ಹೋದ. ಮಂತ್ರಿ ರಾಜರಿಗೆ ಹೇಳಿದ, ಮಹಾರಾಜ, ಆ ಕಟ್ಟಿಗೆ ಅಂಗಡಿಯವನು ನಿಮಗೆ ಕೊಡುಗೆ ರೂಪದಲ್ಲಿ ಕೆಲವು ಚಂದನದ ಮರದ ಕಟ್ಟಿಗೆಯನ್ನು ಕಳಿಸಿದ್ದಾನೆ ಎಂದ. ರಾಜನು ಈ ಮಾತನ್ನು ಕೇಳಿ ತುಂಬ ಖುಷಿಯಾದ. ಹಾಗೂ ಮನಸ್ಸಿನಲ್ಲಿ, ಸುಮ್ಮನೆಯೇ ಆ ಅಂಗಡಿಯವನ ಬಗ್ಗೆ ಕೆಟ್ಟದಾಗಿ ಯೋಚಿಸುತ್ತಿದ್ದೆ ಅಂದುಕೊಂಡರು. ರಾಜ ಆ ಚಂದನದ ಮರದ ತುಂಡನ್ನು ಕೈಯಲ್ಲಿ ತೆಗೆದುಕೊಂಡು ಅದರ ವಾಸನೆಯನ್ನು ಸವಿದರು. ರಾಜ ಇದರಿಂದ ತುಂಬ ಖುಷಿಯಾದ. ಹಾಗೂ ಆ ಅಂಗಡಿಯವನಿಗಾಗಿ ಆ ಮಂತ್ರಿಯ ಕೈಯಲ್ಲಿ ಒಂದು ಚೀಲ ಚಿನ್ನದ ನಾಣ್ಯವನ್ನು ಕೊಟ್ಟರು. ಆ ಮಂತ್ರಿ ಮತ್ತೆ ಸಾಮಾನ್ಯ ವ್ಯಕ್ತಿಯ ರೀತಿ ಆ ಅಂಗಡಿಯ ಬಳಿ ಹೋದ. ಮಂತ್ರಿಯು ರಾಜನು ಕೊಟ್ಟಿದ್ದ ಚಿನ್ನದ ನಾಣ್ಯದ ಚೀಲವನ್ನು ಆ ಅಂಗಡಿಯವನ ಕೈಯಲ್ಲಿ ಕೊಟ್ಟ.
ಆ ಮಾಲೀಕ ತುಂಬ ಖುಷಿಯಾದ ಹಾಗೂ ಅವನು ಯೋಚಿಸಿದ, ನಾನು ರಾಜನ ಬಗ್ಗೆ ತುಂಬ ಕೀಳಾಗಿ ಯೋಚಿಸುತ್ತಿದ್ದೆ, ಆದರೆ ರಾಜ ತುಂಬ ಉದಾರ ಗುಣದವರಾಗಿದ್ದಾರೆ. ಇಲ್ಲಿಗೆ ಗೌತಮ ಬುದ್ಧರು ಕಥೆಯನ್ನು ಮುಕ್ತಾಯಗೊಳಿಸುತ್ತಾರೆ. ಕಥೆ ಪೂರ್ಣಗೊಳ್ಳುತ್ತಿದ್ದಂತೆ ಗೌತಮ ಬುದ್ಧರು ಅವರ ಶಿಷ್ಯರಿಗೆ ಕೇಳಿದರು, ಈಗ ಹೇಳಿ ಕರ್ಮ ಯಾವುದು ಎಂದು. ಆಗ ಅವನ ಶಿಷ್ಯರು ಉತ್ತರಿಸಿದರು, ಶಬ್ದವೇ ಕರ್ಮ, ನಾವು ಮಾಡುವ ಕೆಲಸವೇ ಕರ್ಮ, ನಮ್ಮ ಭಾವನೆಯೇ ಕರ್ಮ. ಇದೇ ರೀತಿ ಹಲವಾರು ಉತ್ತರಗಳನ್ನು ಶಿಷ್ಯರು ನೀಡಿದರು. ಗೌತಮ ಬುದ್ಧರು ತನ್ನ ಶಿಷ್ಯರ ಎಲ್ಲ ಉತ್ತರಗಳನ್ನು ಕೇಳಿ ಈ ರೀತಿ ಹೇಳಿದರು, ನಿಮ್ಮ ವಿಚಾರವೇ ನಿಮ್ಮ ಕರ್ಮವಾಗಿದೆ. ನೀವು ನಿಮ್ಮ ಯೋಚನೆಯ ಮೇಲೆ ನಿಯಂತ್ರಣ ಮಾಡುವುದನ್ನು ಕಲಿತರೆ ಆವಾಗ ನೀವು ಒಬ್ಬ ಮಹಾನ್ ವ್ಯಕ್ತಿಯಾಗುತ್ತೀರಿ. ಆವಾಗ ನೀವು ಇನ್ನೂ ಒಳ್ಳೆಯದನ್ನು ಯೋಚಿಸುತ್ತೀರಾ. ಒಳ್ಳೆಯದನ್ನು ಯೋಚಿಸಿದರೆ ನಿಮಗೆ ಒಳ್ಳೆಯದೇ ಆಗುತ್ತದೆ ಕೂಡ ಎಂದರು. ಈ ವಿಡಿಯೋದಲ್ಲಿ ಗೌತಮ ಬುದ್ಧರು ಹೇಳಿರುವಂತೆ ನೀವು ಒಳ್ಳೆಯದನ್ನು ಯೋಚಿಸಿದರೆ ನಿಮಗೂ ಯಾವಾಗಲೂ ಒಳ್ಳೆಯದೇ ಆಗುತ್ತದೆ. ನೀವು ಇನ್ನೊಬ್ಬರ ಬಗ್ಗೆ ಒಳ್ಳೆಯದನ್ನು ಯೋಚಿಸಿದರೆ ಇನ್ನೊಬ್ಬರು ಕೂಡ ನಿಮ್ಮ ಮೇಲೆ ಒಳ್ಳೆಯದನ್ನೇ ಯೋಚಿಸುತ್ತಾರೆ ಕೂಡ. ನೀವು.